So ಎಲ್ಲರಿಗೂ welcome ಮಾಡ್ತೀನಿ. This is my app. Okay, MLM Sharath ಅನ್ನೋದು ಇದು ಮೊಟ್ಟ ಮೊದಲ ನೆಟ್ವರ್ಕ್ ಮಾರ್ಕೆಟಿಂಗಿಗೋಸ್ಕರನೇ ಅಂತ ಮಾಡಿರುವಂತಹ, MLM business ಅಂತ ಮಾಡಿರುವಂತಹ ಒಂದು ಆಪ್. ಇದು ಟೋಟಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಸಂಬಂಧಪಟ್ಟಿದ್ದಾಗಿರುತ್ತೆ, ಕನ್ನಡದಲ್ಲಿರುತ್ತೆ. ಓಕೆ, ಪ್ಯೂರ್ ಲೋಕಲ್ ಕನ್ನಡ ಭಾಷೆಯಲ್ಲಿ ನಾನು ಮಾತಾಡ್ತೇನೆ. ಸೊ ನಿಮಗೆ ಈ ಆಪ್ ಅಲ್ಲಿ ನಾನು ಯಾಕೆ ಬಂದಿದ್ದೀನಿ ಅಂತಂದ ಹೇಳಿದ್ರೆ, ಒಂದು ಮೇನ್ ರೀಸನ್ ಏನು ಅಂತಂದ ಹೇಳಿದ್ರೆ, ನಿಮಗೆ ಅಡ್ವರ್ಟೈಸ್ಮೆಂಟ್ ಅವೆಲ್ಲ ಅಡ್ಡ ಗಿಡ್ಡ ಬರೋದಿಲ್ಲ. ಗೂಗಲ್ ಲೈವ್, ಫೇಸ್ಬುಕ್ ಲೈವ್ ಅಲ್ಲೆಲ್ಲ ಹೋದ್ರೆ ನೀವೆಲ್ಲೆಲ್ಲ ಹೋಗ್ಬಿಡ್ತೀರಾ. ಎರಡನೇದು, ನಿಮಗೆ ಡಿಸ್ಟರ್ಬೆನ್ಸ್ ಇರಬಾರ್ದು. ಮೂರನೇದು, ನಿಮಗೆ ಕ್ಲಾಸ್ ರೂಮ್ ಫೀಲಿಂಗ್ಸ್ ಬರಲಿ ಅಂತ ನಾನು ಸ್ಟುಡಿಯೋ ಕೂಡ ಮಾಡಿಸ್ತಾ ಇದ್ದೀನಿ. ಇನ್ನು ಗ್ರೀನ್ ಸ್ಕ್ರೀನ್ ಬರುತ್ತೆ, ನಾನು ಮಾರ್ಕರ್ ಬೋರ್ಡ್ ತಗೊಂಡು ನಾನು ಬರೆದು ನಿಮಗೆ ಪಾಠ ಮಾಡೋ ತರ ಮಾಡ್ತಾ ಇದ್ದೀನಿ. ನಾನು ನಿಂತ್ಕೊಂಡು ಈಗ ನಾನು ನನ್ನ ಆಫೀಸ್ ರೂಮಲ್ಲಿ ಇದ್ದೀನಿ. ನಾನು ಸ್ಟೇಜ್ ಹತ್ರ ಹೋಗಿ ನನ್ನ ಟ್ರೈನಿಂಗ್ ಸೆಂಟರ್ಲಿಂದಾನೇ ನಿಮಗೆ ಲೈವ್ ಕೊಡೋ ತರಾನು ಫೆಸಿಲಿಟೀಸ್ ಮಾಡಿ ಕೊಡ್ತಾ ಇದ್ದೀನಿ. ಇವತ್ತು ಬಂದು ನೋಡ್ಕೊಂಡು ಹೋಗಿದ್ದಾರೆ ಎಲ್ಲ ಸ್ಟುಡಿಯೋ ಸೆಟಪ್ ಮಾಡೋದಕ್ಕೆ. ಒಂದೊಂದಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈಸಿ ಆಗುತ್ತೆ ಅವಾಗ, ಇನ್ನು ಚೆನ್ನಾಗಿ ಕ್ಲಾಸ್ ರೂಮ್ ಫೀಲಿಂಗ್ಸ್ ಬರುತ್ತೆ. ಓಕೆ, ನಾನು ನೆಕ್ಸ್ಟ್ ವಿಷಯಕ್ಕೆ ಬರ್ತೀನಿ. ಯಾರ್ಯಾರೆಲ್ಲ ನೀವು ಪೇ ಮಾಡಿದ್ದೀರಾ, ಒಂದು ಚಿಕ್ಕ ಗುರುದಕ್ಷಿಣೆ ನಾನು ಇಟ್ಟಿದ್ದೀನಿ. ಓಕೆ, ಎಷ್ಟು? 49 ರೂಪಾಯಿ. ನಿಮಗೆ ಗೊತ್ತಿದೆ, 49 ರೂಪಾಯಿಗೆ ಏನೂ ಬರಲ್ಲ, ಹೌದಲ್ಲ? ಬೆಂಗಳೂರಲ್ಲಿ ಎರಡು ಇಡ್ಲಿ ತಗೋಬೇಕು ಅಂದ್ರೆ 45-50 ರೂಪಾಯಿ ಇದೆ ಎರಡು ಇಡ್ಲಿಗೆ. ಸೊ 49 ರೂಪಾಯಿಗೆ ನಿಮಗೆ ಒಂದು ಬೆಸ್ಟ್ ಟ್ರೈನಿಂಗ್ ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಅದು ಫ್ರೀ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ 49 ರೂಪಾಯಿ ಒಂದು ಅಡ್ಡ ಗೇಟ್ ಹಾಕಿದ್ದೀನಿ. ಯಾಕಂದ್ರೆ ಯಾವುದೇ ವಿಷಯವನ್ನು ನಾವು ಫ್ರೀಯಾಗಿ ಕೊಟ್ರೆ ವ್ಯಾಲ್ಯೂ ಇರೋದಿಲ್ಲ. ಅದಕ್ಕೆ ಒಂದು ವ್ಯಾಲ್ಯೂ ಬರಬೇಕು ಅಂದ್ರೆ ನಾವು ಪೇಡ್ ಹೋದ್ರೇನೆ ವ್ಯಾಲ್ಯೂ ಇರೋದು. ಈಗ ಬಹಳಷ್ಟು ಜನ ಹೇಗ್ ಮಾಡ್ತಾರೆ ಅಂದ್ರೆ, ಒಂದು ಕ್ಯಾಮ್ರಾ ಆನ್ ಮಾಡಿ, ಒಂದು ಮೊಬೈಲ್ ಆನ್ ಮಾಡಿ, ಅದರಲ್ಲಿ ಎಲ್ಲರೂ ಕುತ್ಕೊಂಡು ನೋಡೋ ತರನು ಇರ್ತಾರೆ. ಸೊ ಅವ್ರ ಬಿಹೇವಿಯರ್ ನೋಡಿ, ಯಾರ ಮೊಬೈಲ್ ಆನ್ ಇರುತ್ತೆ, ಯಾರು ದುಡ್ಡು ಕಟ್ಟಿರ್ತಾರ 49 ರೂಪಾಯಿ, ಅವ್ರ ಬಿಹೇವಿಯರ್ ನೋಡಿ. ಅವರು ಮೊಬೈಲ್ ಮುಟ್ಟೋದಕ್ಕೆ ಹೆದರ್ತಾರೆ, ಎದ್ದೋಗೋದಕ್ಕೆ ಹೆದರ್ತಾರೆ. ಯಾಕಂದ್ರೆ 49 ರೂಪಾಯಿ ಕಟ್ಟಿರ್ತಾರೆ. ಇಲ್ಲಿ ಸ್ವಲ್ಪ ಪೇನ್ ಆಗ್ತಾ ಇರುತ್ತೆ. ಯಾವಾಗ ಇಲ್ಲಿ ಪೇನ್ ಆಗುತ್ತಲ್ಲ, ನಿಮಗೆ ಗೇನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. No pain no gain. ಅದೇ ಫ್ರೀ ಕುತ್ಕೊಂಡಿರ್ತಾರಲ್ಲ ಅವ್ರು ನೋಡಿ, ಮೊಬೈಲ್ ಆಪರೇಟ್ ಮಾಡ್ತಿರ್ತಾರೆ, ಎದ್ದೆದ್ದು ಹೋಗ್ತಾರೆ, 50 ಸಲ ನೀರು ಕುಡಿತಾರೆ. ಅವ್ರ ಮೈಂಡೇ ಸಪೋರ್ಟ್ ಮಾಡಲ್ಲ. ಯಾಕಂದ್ರೆ ನೋ ಪೇನ್ ನೋ ಗೇನ್. ಇಲ್ಲಿ ಪೇನ್ ಆಗಿಲ್ಲ ಅಂದ್ರೆ ಗೇನ್ ಆಗೋದೇ ಇಲ್ಲ. ಗೆಟಿಂಗ್? ಸೊ ಹಾಗಾಗಿ 49 ರೂಪಾಯಿ ಉಳಿಸಿ ನಾವೇನ್ ಮನೆ ಕಟ್ಟಬೇಕಾಗಿಲ್ಲ ಸ್ನೇಹಿತರೆ. ಪೇ ಮಾಡಿ, ಯಾವುದನ್ನು ಫ್ರೀಯಾಗಿ ತಗೋಬೇಡಿ. ಓಕೆ, ಯಾವುದು ಫ್ರೀ ತಗೋಬೇಡಿ. ಯಾವತ್ತು ನಮ್ಮ ಕ್ಯಾರೆಕ್ಟರ್ ಫ್ರೀ ಅನ್ನೋದಿರುತ್ತೋ ನಮ್ಮ ಲೈಫ್ ಫ್ರೀ ಅನ್ನೋದ್ರಲ್ಲೇ ಹೋಗ್ಬಿಡುತ್ತೆ.
ಇದು ನನ್ನ ಸ್ವಂತ ಅನುಭವ ಹೇಳ್ತಾ ಇದ್ದೀನಿ. ಫ್ರೀ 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 ಅನ್ಕೊಂತ ಇದ್ದವರು ಫ್ರೀಯಲ್ಲೇ ಹಾಳಾಗ್ಬಿಡ್ತಾರೆ, ಫ್ರೀಯಲ್ಲೇ ಇರ್ತಾರೆ, ಫ್ರೀಯಲ್ಲೇ ಜೀವನ ಹೋಗ್ಬಿಡುತ್ತೆ ಅವ್ರದ್ದು. ಅವ್ರು ಫುಟ್ಪಾತ್ ಅಲ್ಲೇ ಇರ್ತಾರೆ, ಅವ್ರು ಯಾವತ್ತೂ ಮುಂದೆ ಬರಲ್ಲ. ಯಾವತ್ತು ಪೇ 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 ಅನ್ಕೊಂತಿರ್ತಾರಲ್ಲ, ಅವರು ಗ್ರೋತ್ ಹಾಕೊಂತ ಇರ್ತಾರೆ. ಸೊ ಅದಕ್ಕೆ ಒಂದು ಸ್ವಾಭಿಮಾನ ಬಳಸ್ಕೊಳ್ಳಿ. ನಾನು ಯಾವುದು ಇನ್ಮೇಲಿಂದ ಬಿಟ್ಟಿ ತಗೊಳೋದಿಲ್ಲ, ಇದು ಸ್ವಾಭಿಮಾನ. ನನಗೆ ಯಾವುದು ಬಿಟ್ಟಿ ಬೇಡ ನನಗೆ ಅಂತ. ಯಾವುದು ಬಿಟ್ಟಿ ಬೇಡ ಅಂದ್ರೆ ನಿಮಗೆ ಯಶಸ್ಸು ಹತ್ರ ಬರುತ್ತೆ. ಯಾವತ್ತೆಲ್ಲ ಬಿಟ್ಟಿ ಬೇಕು ಬಿಟ್ಟಿ ಬೇಕು ಅಂತಿರಲ್ಲ, ಸೊ ನಿಮ್ ಯಶಸ್ಸು ಬಿಟ್ಟಿಯಾಗಿ ಹೋಗ್ತಾನೆ ಇರುತ್ತೆ, ನಿಮ್ಮಿಂದ ದೂರ ಹೋಗ್ತಾ ಇರುತ್ತೆ ಬಿಟ್ಟಿಯಾಗಿ. So pay and use, that is most important, ಹೌದಲ್ಲ? ಈಗ ನೋಡಿದ್ರಲ್ಲ ನಮ್ಮ public toilets, pay and use ಎಷ್ಟು ಕ್ಲೀನ್ ಆಗಿರುತ್ತೆ. ಅದೇ ನೋ ಪೇ ಅಂಡ್ ಯೂಸ್ ಟಾಯ್ಲೆಟ್ಸಿಗೆ ಹೋಗಿ ನೀವು ಒಳಗಡೆ ಕಾಲಿಡಕ್ಕೂ ಆಗೋದಿಲ್ಲ, ಯಾಕಂದ್ರೆ ನೋ ವ್ಯಾಲ್ಯೂ. ಯಾರು ಬೇಕಾದ್ರೂ ಬರ್ತಾರೆ, ಯಾರು ಬೇಕಾದ್ರೂ ಗಲೀಜ್ ಮಾಡಿ ಹೋಗ್ತಾ ಇರ್ತಾರೆ. ಸೊ 49 ರೂಪಾಯಿ ಒಂದು ಚಿಕ್ಕ ಗುರುದಕ್ಷಿಣೆ ಸ್ನೇಹಿತರೆ. ಯಾವತ್ತು ಗುರುದಕ್ಷಿಣೆ ಕೊಡೋದಕ್ಕೆ ಹಿಂದೆ ಮುಂದೆ ಮಾಡಬೇಡಿ. ಓಕೆ, ಅಂಡ್ ನಾನು ಹೇಳಿದ್ದೀನಿ, ನನ್ನ ಈ ಗುರುದಕ್ಷಿಣೆಯಿಂದ ನಾನೊಂದು ಸೋಷಿಯಲ್ ಕಾಸ್ ಕೂಡ ಮಾಡ್ತಾ ಇರ್ತೀನಿ. ಓಕೆ, ಅನಾಥ ಮಕ್ಕಳಿಗೆ, ಬ್ಲಡ್ ಡೊನೇಷನ್ಗೆ, XYZ ನಾನು ಬಳಸ್ತೀನಿ ಇದನ್ನ, ನಿಮ್ಮ ಹಣನ. ವಿಷಯಕ್ಕೆ ಬರ್ತೀನಿ. ಇವತ್ತಿನ ಟಾಪಿಕ್ ಏನು ಅಂತಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್. ಓಕೆ, ಬಹಳಷ್ಟು ಜನಕ್ಕೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ ಕನ್ಫ್ಯೂಷನ್ ಇದೆ. ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ ಏನು? ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಬರ್ತೀನಿ. ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತಂದು ಹೇಳಿದ್ರೆ ಕೆಲವೊಂದು ದೇಶದಲ್ಲಿ ಇದಕ್ಕೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಕರೀತಾರೆ, ಕೆಲವೊಂದು ದೇಶದಲ್ಲಿ ಇದಕ್ಕೆ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂತ ಕರೀತಾರೆ, ಕೆಲವೊಂದು ದೇಶದಲ್ಲಿ ಇದಕ್ಕೆ ಡೈರೆಕ್ಟ್ ಸೇಲ್ ಬಿಸ್ನೆಸ್ ಅಂತ ಕರೀತಾರೆ. ಓಕೆ, ನಮ್ಮ ಭಾರತದಲ್ಲಿ ಸ್ವಲ್ಪ ನಾವು ಪ್ರೀತಿ ಜಾಸ್ತಿ ಅಲ್ವಾ, ಹೆಂಗೆ ನಮ್ಮ ಹೆಸರಿಗೆ ಅಡ್ಡ ಹೆಸರು ಜೋಡಿಸ್ತೀವಲ್ಲ, ಬೇಬಿ, ಪುಟ್ಟ, ಚಿನ್ನ, ಗುಂಡು, ಪಾಪು ಅಂತ. ಹಾಗೆ ಭಾರತದಲ್ಲಿ ಈ direct selling, network marketing, multi level marketing ಉದ್ದ ಆಗುತ್ತೆ ಹೇಳಕ್ಕೆ ಅಂತಂದೇಳಿ ಚೈನ್ ಲಿಂಕ್ ಅಂತ ಒಂದು ಪ್ರೀತಿಲಿಂದ ಸೇರಿಸ್ಬಿಟ್ಟಿದ್ದಾರೆ, ಒಂದು ಅಡ್ಡ ಹೆಸರು ಸೇರಿಸ್ಬಿಟ್ಟಿದ್ದಾರೆ ನಮ್ಮ ಜನ. Okay, so that is network marketing. ಇದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ. ಓಕೆ, ಸೊ ಯಾರಿಗೆ ಇದ್ರ ಬಗ್ಗೆ ಅರಿವು ಇಲ್ಲ, ಯಾರಿಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ, ಅವರು ಇದಕ್ಕೆ ಚೈನ್ ಲಿಂಕ್ ಅಂತ ಹೇಳ್ತಾರೆ. ಯಾರು ಇದ್ರ ಬಗ್ಗೆ ಓದಿದ್ದಾರೆ, ಯಾರು ಇದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ಯಾರು ಇದ್ರ ವ್ಯಾಲ್ಯೂ ಗೊತ್ತಿದೆ, ಅವರು ನೆಟ್ವರ್ಕ್ ಮಾರ್ಕೆಟಿಂಗ್, MLM ಅಥವಾ ಡೈರೆಕ್ಟ್ ಸೆಲ್ಲಿಂಗ್ ಅಂತ ಹೇಳ್ತಾರೆ. ಸೊ ಯಾರಾದ್ರೂ ಈಗ ನಿಮಗೆ ದಾರಿಯಲ್ಲಿ ಸಿಕ್ಬಿಟ್ಟಿದ್ದು ಚೈನ್ ಲಿಂಕ್ ಬಿಸ್ನೆಸ್ ಅಂದ್ರೆ ಅವನಿಗೆ ಕರುಣೆ ತೋರಿಸಿ, ಸಿಟ್ಟಾಗ್ಬೇಡಿ, ಕರುಣೆ ತೋರಿಸಿ, ಅಯ್ಯೋ ಪಾಪ ಗೊತ್ತಿಲ್ಲಲ್ಲ ಅಂತ. ಹೌದಲ್ವ? ಈಗ ಎಲ್ಲೋ ಭಿಕ್ಷುಕರು ಇರ್ತಾರೆ, ದಾರಿಯಲ್ಲಿ ಹೋಗೋರು ಇರ್ತಾರೆ, ಅವ್ರು ಪಾಪ ಗೊತ್ತಿಲ್ಲದೆ ಏನೇನೋ ಅಂತಾರಲ್ವಾ, ನೀವೇನ್ ಮಾಡ್ತೀರಾ? ಕರುಣೆ ತೋರಿಸ್ತೀರಾ. ಅಯ್ಯೋ ಪಾಪ ನೋಡು, ಮೆಂಟಲ್ ಹೋಗ್ತಿದ್ದಾನೆ, ಹುಚ್ಚ ಹೋಗ್ತಿದ್ದಾನೆ, ಪಾಪ ಅವನಿಗೆ ಗೊತ್ತಿಲ್ಲ, ಈ ರೀತಿ ಅಂತಿದ್ದಾನೆ ಅಂತಂದ್ರೆ ಕರುಣೆ ತೋರಿಸ್ತಿರಲ್ಲ, ಹಾಗೆ ಕರುಣೆ ತೋರಿಸಿ. ಯಾಕಂದ್ರೆ ಅವರಿಗೆ ಪಾಪ ಗೊತ್ತಿಲ್ಲ, ಅವರು ನೆಟ್ವರ್ಕ್ ಮಾರ್ಕೆಟಿಂಗ್ ಪುಸ್ತಕಗಳನ್ನು ಓದಿಲ್ಲ, ನೆಟ್ವರ್ಕ್ ಮಾರ್ಕೆಟಿಂಗ್ ಸೆಮಿನಾರು ಕೂತಿಲ್ಲ, ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ತಿಳ್ಕೊಳ್ಳೋ ಅಂತ ಪ್ರಯತ್ನನೂ ಮಾಡಿಲ್ಲ. ಹಾಗಾಗಿ ಅವರು ಚೈನ್ ಲಿಂಕ್ ಅಂತ ಕರೀತಾರೆ. ಸೊ ಫಸ್ಟ್ ಪಾಠ, ಇವತ್ತಿನ ವೆಬಿನಾರಿನ ಫಸ್ಟ್ ಪಾಠ ಏನು ಅಂದ್ರೆ, ಪ್ರೀತಿ ಮಾಡಿ, ಕರುಣೆ ತೋರಿಸಿ. ಯಾರಿಗೆ? ನೆಟ್ವರ್ಕ್ ಮಾರ್ಕೆಟಿಂಗ್ ಗೊತ್ತಿಲ್ಲದವರಿಗೆ. ಯಾರು ಈ ರೀತಿ ಕರೀತಾರೆ ಅವರಿಗೆ ಕರುಣೆ ತೋರಿಸಿ, ದ್ವೇಷ ತೋರಿಸ್ಬೇಡಿ, ದ್ವೇಷ ಮಾಡಬೇಡಿ, ಅವ್ರ ಜೊತೆಗೆ ಜಗಳ ಆಡಬೇಡಿ. That is uneducated, that is against to the ethics, ಎಥಿಕ್ಸ್ಗೆ against ಇದು. ಸೊ ನೀವೆಲ್ಲ ನನ್ನ ವಿದ್ಯಾರ್ಥಿಗಳು ಆಗ್ಬೇಕು ಅಂದ್ರೆ, ಯಾರಿಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಗೊತ್ತಿಲ್ಲ, ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಯಾರು ನೆಗೆಟಿವ್ ಮಾತಾಡ್ತಾರೆ ಅವರಿಗೆ ಅಯ್ಯೋ ಪಾಪ ಅಂತ ಕರುಣೆ ತೋರಿಸಿ. ಕ್ಲಿಯರ್? ನೋ? ಈಗ ಇನ್ನೊಂದು ಟಾಪಿಕ್ ಬರ್ತೀನಿ. ಸೊ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ ಗೊತ್ತಾಯ್ತು, ಯಾಕೆ ಜನರಿಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಗೊತ್ತಿಲ್ಲ ನಾನು ಹೇಳ್ತಾ ಬರ್ತೀನಿ. ಸೊ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಪಾಸ್ಟಿಗೆ ಹೋಗೋಣ. ನಾನು ಹೇಳ್ದೆ ಪಾಸ್ಟ್ ಅಂದ್ರೆ ಸ್ವಲ್ಪ ಹಿಂದಕ್ಕೆ ಹೋಗೋಣ. ನೆಟ್ವರ್ಕ್ ಮಾರ್ಕೆಟಿಂಗ್ ಹುಟ್ಟಿದ್ದು ಎಕ್ಸಾಕ್ಟ್ ಫಿಗರ್ ಎಲ್ಲೂ ಇಲ್ಲ. ಕೆಲವೊಂದರಲ್ಲಿ 1942 ಅಂತಿದೆ, ಕೆಲವೊಂದರಲ್ಲಿ 1952 ಅಂತಿದೆ, ಕೆಲವೊಂದರಲ್ಲಿ 1897 ಅಂತ ಇದೆ, ಕೆಲವೊಂದರಲ್ಲಿ 1932 ಅಂತಿದೆ. ಸೊ ನಮಗೆ ಇವೆ ಗೊಂದಲಗಳು ಬೇಡ. ನೆಟ್ವರ್ಕ್ ಮಾರ್ಕೆಟಿಂಗ್ 1950, 60, 40 ಆಸುಪಾಸಿನಲ್ಲಿ ಹುಟ್ಟಿತು. ಪಾಸ್ಟ್, ಡೈರೆಕ್ಟ್ ಸೆಲ್ಲಿಂಗ್ ಪಾಸ್ಟ್ ಬಗ್ಗೆ ಮಾತಾಡ್ತಿದ್ದೀನಿ. ಡೈರೆಕ್ಟ್ ಸೆಲ್ಲಿಂಗ್ ಹೇಗಿತ್ತು ಅನ್ನೋದು ಹಳೇದ್ ಮಾತಾಡ್ತಾ ಇದ್ದೀನಿ. ನೀವೆಲ್ಲ 1950ಕ್ಕೆ ಬನ್ನಿ, flash back, black and white scene ನೋಡಿ ಈಗ ಎಲ್ಲರೂ. 1950-60ರಲ್ಲಿ ಹೇಗಿತ್ತು ಭಾರತ, ಹೇಗಿತ್ತು ಪ್ರಪಂಚ ಅಂತಂದು ಹೇಳಿದ್ರೆ, there is no proper communication. ಅವಾಗ ಮೊಬೈಲು, ಟೆಲಿಕಾಮ್ ಕಮ್ಯುನಿಕೇಶನ್ಸ್ ಏನು ಇರಲಿಲ್ಲ. ಟೆಲಿವಿಷನ್ ಅವಾಗೇನು ಬಂದಿತ್ತು, ಅವಾಗ ಜಮಾನ ಸ್ಟಾರ್ಟ್ ಆಗಿತ್ತು. ಓಕೆ, ಸೊ ಅವಾಗ ಟೆಲಿವಿಷನ್ ಅದೆಲ್ಲ ಸ್ಟಾರ್ಟ್ ಆಗಿತ್ತು, ಟಿವಿ. ಸೊ ಅಂತ ಜಮಾನದಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಒಂದು ಬಿಸ್ನೆಸ್ ಆಗಿ ಪರಿವರ್ತನೆ ಆಯಿತು. ಹೇಗೆ ಅಂತಂದು ಹೇಳಿದ್ರೆ, ಟ್ರೆಡಿಷನಲ್ ಬಿಸ್ನೆಸ್ ಡೌನ್ ಹಾಕೊಂತ ಬಂತು. ಸ್ವಲ್ಪ ಡೌನ್ ಹಾಕೊಂತ ಬರ್ಬೇಕಾದ್ರೆ ಇವ್ರೇನ್ ಮಾಡಿದ್ರು, ಏನಾದ್ರೂ ಒಂದು ಸೊಲ್ಯೂಷನ್ ಹುಡ್ಕೋಣ ಅಂತ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅನ್ನೋ ಸೊಲ್ಯೂಷನ್ ಅನ್ನ ಹುಡುಕಿದ್ರು. ನಾವು ಯಾಕೆ ಗ್ರಾಹಕರಿಗೆ ಪ್ರಾಡಕ್ಟಿನ ಜೊತೆಗೆ ಅವಕಾಶನೂ ಕೊಡಬಾರ್ದು ಅನ್ನೋ ಯೋಜನೆ ಯಾರಿಗೋ ಒಬ್ರ ತಲೆಯಲ್ಲಿ ಬಂತು. ಹೇಗೆ ಹಿಂಗ್ ಫ್ಯಾನ್ ಮಾಡ್ಬೇಕು, ಲೈಟ್ ಮಾಡ್ಬೇಕು, ಬೈಕ್ ಮಾಡ್ಬೇಕು ಅಂತ ಯೋಜನೆ ಬಂತಲ್ಲ ತಲೆಯಲ್ಲಿ, ಹಾಗೆ ಯಾರಿಗೋ ಒಬ್ರಿಗೆ ಒಂದ್ ತಲೆಯಲ್ಲಿ ಬಂತು. ಅವಾಗ ಅವ್ರೇನ್ ಮಾಡಿದ್ರು ಅಂತಂದ ಹೇಳಿದ್ರೆ, ಕುತ್ಕೊಂಡು ಒಂದು ಪ್ಲಾನ್ ಅನ್ನ ಡಿಸೈನ್ ಮಾಡಿದ್ರು. ಓಕೆ, ನನಗೆ ಸಿಕ್ಕಿರೋ ಸೋರ್ಸ್ ಪ್ರಕಾರ they are ಇಬ್ರು ಬ್ರದರ್ಸ್, ಟೂ ಬ್ರದರ್ಸ್. ಓಕೆ, ಇಬ್ರು ಅಣ್ಣ ತಮ್ಮ ಇದನ್ನು ಕುತ್ಕೊಂಡು ಡಿಸೈನ್ ಮಾಡಿದ್ರು. ನಾವು ಅಮೆರಿಕದಲ್ಲಿ, USAದಲ್ಲಿ. ಓಕೆ, ಪ್ರಾಡಕ್ಟಿನ ಜೊತೆಗೆ ನಾವು ಅವರಿಗೆ ಹಣದ ವ್ಯವಸ್ಥೆನೂ ಮಾಡಿದ್ರೆ ಮೌತ್ ಪಬ್ಲಿಸಿಟಿ ಆಗತ್ತೆ, ಮೌತ್ ಪಬ್ಲಿಸಿಟಿ ತುಂಬಾ ವ್ಯಾಲ್ಯೂ ಇದೆ ಅಂತಂದೇಳಿ ಡಿಸೈಡ್ ಮಾಡಿ ಎಲ್ಲ ಪ್ರಾಡಕ್ಟ್ಸ್ಗಳು ಹೆಂಗ್ ಸೇಲ್ ಆಗ್ತಾ ಇದ್ವು, ಜನ ಬರ್ತಿದ್ರು, ಅಂಗಡಿಯಲ್ಲಿ ಬರ್ತಿದ್ರು, ದುಡ್ಡು ಕೊಡ್ತಿದ್ರು, ಖರೀದಿ ಮಾಡ್ತಿದ್ರು, ಹೋಗ್ತಾ ಇದ್ರು. ಎಲ್ಲ ಟಿವಿಯಲ್ಲಿ ಪಬ್ಲಿಸಿಟಿ ಆಗ್ತಿತ್ತು, ನ್ಯೂಸ್ ಪೇಪರ್ ಅಲ್ಲಿ ಪಬ್ಲಿಸಿಟಿ ಆಗ್ತಿತ್ತು, ಬರ್ತಾ ಇದ್ರು ಅಡ್ವರ್ಟೈಸ್ಮೆಂಟ್ ನೋಡಿ. ಇವರು ಅಣ್ಣ ತಮ್ಮ ಏನ್ ಪ್ಲಾನ್ ಮಾಡಿದ್ರು, ಓಕೆ ನಾವೊಂದು ಮಾಡೆಲ್ ರೆಡಿ ಮಾಡೋಣ, ಒಂದು ಪ್ರಾಡಕ್ಟ್ಸ್ ತಗೊಂಬರೋಣ, ಅದಕ್ಕೆ ಏನಂತಾರೆ ಒಂದು ಬ್ರ್ಯಾಂಡ್ ಕೊಡೋಣ, ಅಂದ್ರೆ ಅಂಗಿ ಚಡ್ಡಿ ಹಾಕಿ ನೀಟಾಗಿ ಒಂದು ಡೆಕೋರೇಟ್ ಮಾಡೋಣ, ಬ್ರ್ಯಾಂಡ್ ಕೊಡೋಣ ಅಂತ. ಸೊ ಬ್ರ್ಯಾಂಡ್ ಕೊಟ್ರು, ಅದನ್ನ ಮಾರ್ಕೆಟಿಂಗ್ ಅಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಅಂತ ಹೆಸರು ಕೊಟ್ರು. ಡೈರೆಕ್ಟ್ ಸೆಲ್ಲಿಂಗ್ ಅಂತಂದ ಹೇಳಿದ್ರೆ ಡೈರೆಕ್ಟ್ ಆಗಿ ಕಸ್ಟಮರಿಗೆ ರೀಚ್ ಆಗಂಗೆ, ಈ ಮಧ್ಯವರ್ತಿಗಳು ಯಾರು ಇಲ್ಲದೆ. ಯಾಕಂದ್ರೆ ಟ್ರೆಡಿಷನಲ್ ಅಲ್ಲಿ ಮಧ್ಯವರ್ತಿಗಳು ಬಹಳ ಬರ್ತಾ ಇದ್ರು, ಇದಿಲ್ಲದೆ ಅದಕ್ಕೆ ಡೈರೆಕ್ಟ್ ಸೆಲ್ಲಿಂಗ್ ಅಂತ ಹೇಳ್ತಾರೆ. ಡೈರೆಕ್ಟ್ ಸೆಲ್ಲಿಂಗ್ ಅಥವಾ ನೆಟ್‌ವರ್ಕ್ ಮಾರ್ಕೆಟಿಂಗ್. ನೆಟ್‌ವರ್ಕ್ ಅಂದ್ರೆ ಏನು? What is network? Network ಅಂದ್ರೆ ಈಗ ನಾವು ಮೊಬೈಲ್ಗೆ ಹೇಳ್ತೀವಲ್ಲ, ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ, ಹಲೋ ಹಲೋ ನೆಟ್ವರ್ಕ್ ಇಲ್ಲ ಅಂತೀವಲ್ಲ. ನೆಟ್ವರ್ಕ್ ಅಂತಂದು ಹೇಳಿದ್ರೆ ನಮ್ಮ ಆಸುಪಾಸಿನಲ್ಲಿ ಯಾರಿದ್ದಾರೆ, ಅಣ್ಣ ತಮ್ಮ ಅಕ್ಕ ತಂಗಿ, ಓಕೆ, ನನ್ನ ಸ್ನೇಹಿತರು, ನನ್ನ ಅಕ್ಕಪಕ್ಕ ಮನೆಯವರು, ಎಲ್ಲರಿಗೂ ತಮ್ಮದೇ ಆದಂತ ಒಂದು ನೆಟ್ವರ್ಕ್ ಇರುತ್ತೆ. ಎಲ್ಲರಿಗೂ ಒಂದು ನೆಟ್ವರ್ಕ್ ಇರುತ್ತೆ, ಹೌದಲ್ವಾ? ಈಗ ನಿಮ್ ಮದುವೆ ಅಂತಂದ್ ಹೇಳಿದ್ರೆ ನಿಮ್ ನೆಟ್ವರ್ಕಿಗೆ ಕರಿತೀರಾ, ಗೃಹ ಪ್ರವೇಶ ಅಂತಂದ್ ಹೇಳಿದ್ರೆ ನಿಮ್ಮ ನೆಟ್ವರ್ಕ್ ಅಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಕರಿತೀರಾ. ಸೊ ನಂದೊಂದು ನೆಟ್ವರ್ಕ್ ಇದೆ, ನಿಮ್ದೊಂದು ನೆಟ್ವರ್ಕ್ ಇದೆ, ಎಲ್ಲರದ್ದು ಒಂದೊಂದು ನೆಟ್ವರ್ಕ್ ಇರುತ್ತೆ. ಆ ನೆಟ್ವರ್ಕ್ ಅನ್ನ ಬಳಸ್ಕೊಂಡು ಮಾರ್ಕೆಟಿಂಗ್ ಮಾಡೋದಕ್ಕೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಬಂತು ಹೆಸರು. Okay, use your network to market your business ಅಂತ. Use your network to market your business is called network marketing.
Business ಜ್ಞಾನ ಭಂಡಾರದಲ್ಲಿ 3 ಪುಸ್ತಕ ಇರುತ್ತೆ. 3 ಪುಸ್ತಕ ಸೇರಿ ತುಂಬಾ ಕಡಿಮೆ ಬೆಲೆಗೆ, ಅಂದ್ರೆ ಪ್ರಿಂಟಿಂಗ್, GST ಮತ್ತೆ ಸರ್ವಿಸ್ ಕೊರಿಯರ್ ಚಾರ್ಜಸ್ ಬಿಟ್ರೆ ಮತ್ತೇನು ತಗೊಂತಾ ಇಲ್ಲ. ಟೀಮ್ ಕಟ್ಟೋದು ಹೇಗೆ, ಕಡಿಮೆ ಸಮಯದಲ್ಲಿ ಹಣ ಹೇಗೆ ಗಳಿಸಬಹುದು. ಸೊ ತುಂಬಾ ಜನ ಪುಸ್ತಕ ತಗೊಂತಿದ್ದಾರೆ, ತುಂಬಾ ಕಡಿಮೆ ಕಡಿಮೆ ಸ್ಟಾಕ್ ಅವೈಲೇಬಲ್ ಇದೆ, ಆದಷ್ಟು ಜಲ್ದಿ ತೆಗೆದುಕೊಳ್ಳಿ. ಹಾಗಾಗಿ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಯಾರು ಶಿಕ್ಷಣವನ್ನು ಪಡಿತಾರೆ ಅವರು ಹುಲಿಯ ತರ ಗರ್ಜನೆ ಮಾಡಬಹುದು ಅಂತ. ಹಾಗೆ ನಾನು ಕೂಡ ಹೇಳ್ತೀನಿ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಯಾರು ಜ್ಞಾನವನ್ನು ಪಡಿತಾರೋ ನೆಟ್ವರ್ಕ್ ಮಾರ್ಕೆಟಿಂಗ್ ಅವರು ನೆಟ್ವರ್ಕ್ ಮಾರ್ಕೆಟ್ ಅಲ್ಲಿ ಹುಲಿ ತರ ಗರ್ಜನೆ ಮಾಡಬೇಕು ಅಂತ ಹೇಳಿದ್ರೆ, ಈ MLM business ಜ್ಞಾನ ಭಂಡಾರ ಪುಸ್ತಕನ ಇವತ್ತೇ ಖರೀದಿ ಮಾಡಿ. ಸೊ 97393139 ಈ ನಂಬರ್ಗೆ ಕಾಲ್ ಮಾಡಿ, ನಾನು ನಿಮಗೆ ಹೇಗೆ ತಗೋಬೇಕು ಅಂತ ಹೇಳ್ತೀನಿ. ಫ್ರೀ ಹೋಮ್ ಡೆಲಿವರಿನೂ ಇರುತ್ತೆ. ಸೊ ಇದನ್ನ ಮೊದಲು ಫೈನ್ ಸ್ನೇಹಿತರೆ, ಇನ್ನು ಹೊರಡ್ತೀನಿ ನಾನು. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಲಿಂಕ್ ನ ಶೇರ್ ಮಾಡೋದು ದಯವಿಟ್ಟು ಮರಿಬೇಡಿ. ಮತ್ತೆ ಆಲ್ the best. ಮತ್ತೇನಾದ್ರೂ ಇದ್ರೆ ನನ್ನ ಜೊತೆ ಪರ್ಸನಲ್ ಟಚ್ ಇರಿ. Love you, take care, bye.